Hi friends, welcome to my channel. Aase ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೆಸ್ಟೋರೆಂಟ್ಗೆ ಮೀನನ್ನ ಕರ್ಕೊಂಬರ್ತಾನೆ ಸೂರ್ಯ. ಅದನ್ನು ನೋಡಿ ಹಾಗೆ ಡೆಕೋರೇಷನ್ ಎಲ್ಲ ಮಾಡಿಸಿರ್ತಾನೆ. ಅದನ್ನು ನೋಡಿ ಮೀನನಿಗಂತೂ ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಮುಂಚೆ ಫಸ್ಟು ಅತ್ತೆಗೆ thanks ಹೇಳಬೇಕು ಅಂತ ಹೇಳಿ ಹೇಳ್ತಾಳೆ. ಎತ್ತಲೇ ನಿನ್ನೆಜ್ಜಿ ಅಂದಾಳಿ, ಹಾಂ ಸಾಲ ಮಾಡಿದ್ದು ನಾನು, ನಿನ್ನ ಕರ್ಕೊಂಬಂದಿದ್ದು ನಾನು, ನಿನಗೆ ಸಂತೋಷ ಕೊಟ್ಟಿದ್ದು ನಾನು, ಹಾಂ thanks ಹೇಳಬೇಕಾಗಿರೋದು ನಿನ್ನ ಅತ್ತೆಗ, ನಿಮ್ಮ ಅತ್ತೆಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳಿದ್ದಕ್ಕೆ ಈ ಕಡೆ ಮೀನಾ ಹೇಳ್ತಾಳೆ, ಅತ್ತೆ ಅಷ್ಟು ಚೀಪಾಗಿ ನೋಡಿದ್ದಕ್ಕೆ ತಾನೇ ನೀವು ಇಲ್ಲಿಗೆ ನನ್ನ ಕರ್ಕೊಂಬಂದಿದ್ದು. ಸತ್ಯ ಹೇಳ್ರಿ ನೀವು, ಅವರು ನನ್ನನ್ನು ಅಷ್ಟೆಲ್ಲ ಅವಮಾನ ಮಾಡಿಲ್ಲ ಅಂದರೆ ನೀವು ಊಟಕ್ಕೆ ನನ್ನ ಇಲ್ಲಿಗೆ ಕರ್ಕೊಂಡು ಬರ್ತಾಯಿದ್ರಾ? ಅದಕ್ಕೆ ಸೂರ್ಯ, ಅಲ್ವಾ ಮೀನಾ, ಏನು ಆಫ್ ಇಟ್ಬಿಟ್ಟಿಯೇ ನನಗೆ ಕೊನೆ ಕೊನೆಯಲ್ಲಿ ಅಂತ ಹೇಳಿದ್ದಕ್ಕೆ ಮೀನಾ, ಹಾಗೇನಿಲ್ಲ, ಏನಿಲ್ವೋ ಏನಿದೆಯೋ, ನನಗೆ ನಿನ್ನ ಮೇಲೆ ಲವ್ಸೇ ಇಲ್ಲ ಅನ್ನೋ ಹಂಗೆ ಹೇಳ್ಬಿಟ್ಟೆ ನೀನು ಅಂತ ಹೇಳಿದ್ದಕ್ಕೆ ಯಾರೇ ಹೇಳಿದ್ದು ಆ ರೀತಿ, ನನಗೆ ನಿಮ್ಮ ಮೇಲೆ ತುಂಬ ಲವ್ಸ್ ಇದೆ. ಯಾವ ಗಂಡನಿಗೆ ಹೆಂಡತಿ ಅವಮಾನ ಆಗ್ತಾಯಿದ್ರು ಸಹಿಸಲ್ವೋ ಆ ಪ್ರೀತಿ ನಿಜ ಕಣ್ರಿ. ನೀವು ಅತ್ತೆ ಎಲ್ಲ ಅಷ್ಟು ಮಾತಾಡಿದ್ದಕ್ಕೆ ಇವತ್ತು ನನ್ನ ಹೊರಗಡೆ ಕರ್ಕೊಂಬಂದಿದ್ದೀರ, ಹಾಗಾಗಿ ಅವ್ರಿಗೆ thanks ಹೇಳಿದ್ದಷ್ಟೇ. ಆದರೆ ನಿಮ್ಮ ಪ್ರೀತಿ ಬಗ್ಗೆ ನನಗೆ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಅವರಿಬ್ಬರು ಅಲ್ಲಿ ವಾತಾವರಣನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಮುಂದೆ ಏನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು Subscribe ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ, Share ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.